ಇದೀಗ ಈಗ ನಾನು ಮಂಜುನಾಥ್ ಸರ್ ಕೇಳಬೇಕು. ಮಂಜುನಾಥ್ ಸರ್, ಈ ಇಡೀ ಕೇಸಲ್ಲಿ ಅಂತ ನಾವು ಚೆಕ್ ಮಾಡಿಕೊಂಡಾಗ ಒಂದು ತನಿಖಾ ತಂಡದಿಂದ ಸಪೋಸ್ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಹೇಳೋದಾದರೆ, ನೀವು ಇಲ್ಲಿ ಸಂತ್ರಸ್ತ ಮಹಿಳೆಯರ ಪರ ನಿಂತ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೀನಿ for a second or for a minute. ಒಂದು ತನಿಖಾ ತಂಡದಿಂದ ನೀವು ಸಮರ್ಪಕವಾಗಿ ವಾದ ಮಂಡಿಸಬೇಕು ಅಂತ ನಿರ್ಧಾರ ಮಾಡಿದಾಗ ಏನೇನು ಸಾಕ್ಷ್ಯಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀರಿ ಸರ್ ನೀವು, ನಿಮ್ಮ ಮುಂದೆ ಎಂಥದ್ದು ಬೇಕು ಅಂತ?
ಇದು ಬಹಳ ಮುಖ್ಯವಾಗಿ ನ್ಯಾಯಾಧೀಶರ ಮುಂದೆ ಕೊಟ್ಟಿರ್ತಕ್ಕಂಥ, ಸಂತ್ರಸ್ತೆಯರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು. ಆ ಹೇಳಿಕೆಗಳು ಬಹಳ ಪ್ರಮುಖವಾಗುತ್ತೆ. ಅದು ಬಹಳ ದೊಡ್ಡ ಸಾಕ್ಷಿ. ಯಾವುದರಲ್ಲಿ? ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ, ನಮ್ಮ ತನಿಖೆಯಲ್ಲಿ, ಈ ನಮ್ಮ ಎಲ್ಲ ಒಂದು ನ್ಯಾಯಾಂಗದಲ್ಲಿ ತೀರ್ಪು ಕೊಡುವಂಥ ಸಂದರ್ಭದಲ್ಲಿ ಅದಕ್ಕೆ ಬಹಳ ಮಹತ್ವವಾದಂಥ ಒಂದು ಪಾತ್ರ ಇದೆ. ಅದನ್ನು ಈಗಾಗಲೇ ದಾಖಲಿಸ್ಕೊಂಡಿದ್ದಾರೆ. ಅದನ್ನು ಸ್ವಲ್ಪ ತಡವಾಗಿ ದಾಖಲಿಸ್ಕೊಂಡಿದ್ದಾರೆ, ಅದರಲ್ಲಿ ನಿಧಾನ ಆಗಿದೆ ಅನ್ನುವಂತಹ ಒಂದು ವಾದವನ್ನು ಮಂಡಿಸಿದರೂ ಸಹ ಅಂತಿಮವಾಗಿ ಆ ಒಂದು ಹೇಳಿಕೆಯನ್ನು ದಾಖಲಿಸ್ಕೊಂಡಿದ್ದಾರಾ ಇಲ್ವಾ ಅನ್ನೋದಷ್ಟೇ ಮುಖ್ಯವಾಗಿ ಉಳಿಯುತ್ತೆ. ತಡ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ ಇರ್ಬೋದು, ಅವ್ರನ್ನ ಕರ್ಕೊಂಬರೋಕೆ ಕಷ್ಟ ಆಗಿರ್ಬೋದು, ಅವ್ರನ್ನ ಒಪ್ಪಿಸಿ ಕರ್ಕೊಂಬರೋದಕ್ಕೆ ಇದು ಸಾಮಾನ್ಯ ಪ್ರಕರಣ ಅಲ್ಲ. ಇದು ಯಾರೇ ಒಬ್ಬ ಮಹಿಳೆ ಸಹ ಬಾಯ್ತು ನೀವು ಕರೆದ ತಕ್ಷಣ ಬಂದು ಹೇಳಿಕೆ ಮಾಡ್ಕೊಡೋದಲ್ಲ, ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಅಲ್ಲ. ನಾ ಬೆಳಗ್ಗೆ ರಂಗೋಲಿ ಹಾಕ್ತಾ ಇದ್ದೆ, ಯಾರೋ ಬಂದ ಕತ್ತನ್ ಚೈನ್, ಬಾ ಅಮ್ಮ ಒಂದು ಹೇಳಿಕೆ ಕೊಡು ಅಂದರೆ ಆಯಿತು ಬರ್ತೀನಿ, ನಂಗೆ ಆಗಿರೋದೇ ನಿಜ, ನಂಗೆ ನಷ್ಟ ಆಗಿದೆ, ತೊಂದರೆ ಆಗಿದೆ, ನೀವು ಯಾರ ಮುಂದೆ ಬೇಕಾದ್ರೂ ಕರೀರಿ ಸ್ವಾಮಿ, ಬರ್ತೀನಿ, ನಾನು ಹೇಳಿಕೆ ಕೊಡ್ತೀನಿ ಅಂತಾರೆ. ಆದರೆ ಈ ಪ್ರಕರಣ ಭಾಳ ಸೂಕ್ಷ್ಮವಾದ ಪ್ರಕರಣ, ಯಾವುದೇ ಮಹಿಳೆ ಆದರೂ ಅಷ್ಟು ಸ್ವಲ್ಪ. ಆದರೆ ಆ ಹೇಳಿಕೆಯನ್ನು ಕೊಟ್ಟಿರುವುದೊಂದು ಬಹಳ ಪ್ರಮುಖವಾದಂಥ ಒಂದು ಸಾಕ್ಷಿ ಆಗುತ್ತೆ. ಇದಲ್ಲದೆ ಈಗ ಏನು ವಿಡಿಯೋ ಪ್ರಕರಣಗಳು, ವಿಡಿಯೋ ದಾಖಲೆಗಳು ಏನಿದೆ ಇದನ್ನೆಲ್ಲ ಮಾಡ್ಕೊಂಡಿದ್ದಾರೆ ಅಂತಾರಲ್ಲ, ಇದಕ್ಕೆಲ್ಲ ಮಹತ್ತರವಾದ ಸಾಕ್ಷಿಯ ಬೆಲೆ ಇದೆ ನ್ಯಾಯಾಲಯದಲ್ಲಿ. ಇದನ್ನೆಲ್ಲ ಮುಂದೆ ಫೋರೆನ್ಸಿಕ್ ಕಳಿಸ್ತಾರೆ.
ಓಕೆ.
ಕಳಿಸಿದಾಗ ಧ್ವನಿ ಯಾರ್ದು, ಅದರಲ್ಲಿರುವಂಥ ಧ್ವನಿ ಯಾರ್ದು ಅನ್ನುವಂಥದ್ದು ಬರುತ್ತೆ. ಸಂತ್ರಸ್ತೆಯ ಧ್ವನಿಯನ್ನು ಸಹ ಪರೀಕ್ಷೆ ಮಾಡಲಾಗುತ್ತೆ, ಆರೋಪಿಯ ಧ್ವನಿಯನ್ನು ಪರೀಕ್ಷೆ ಮಾಡಿ ಆ ಒಂದು ಸಂದರ್ಭದಲ್ಲಿರುವಂಥದ್ದು ಆರೋಪಿ ಮತ್ತು ಸಂತ್ರಸ್ತೆಯ ಧ್ವನಿಯೇ ಆಗಿದ್ದ ಪಕ್ಷದಲ್ಲಿ ಖಂಡಿತವಾಗಿಯೂ ಪ್ರಾಸಿಕ್ಯೂಷನ್ಗೆ ಬಹಳ ಒಳ್ಳೆಯ ಸಾಕ್ಷಿಯಾಗಿ ಅದು ಪರಿಗಣಿಸುತ್ತೆ.
ಓಕೆ.
ಇದು ಇದು ಇದಲ್ಲದೆ ಸಾಂದರ್ಭಿಕ ಸಾಕ್ಷಿಗಳು ಅಂತ ಬರುತ್ತೆ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂತ.
ಓಕೆ.
ಯಾಕೆಂದರೆ ಈ ಅತ್ಯಾಚಾರ ಪ್ರಕರಣ ಇದೆ ನೋಡಿ, ಸಾಮಾನ್ಯವಾಗಿ ಕ್ರಿಮಿನಲಲ್ಲಿ, ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಬಹಳ ಪ್ರಮುಖವಾದಂಥ ಸಾಕ್ಷಿ ಅಂದರೆ eye witness.
ಹ್ಞೂ ಹ್ಞೂ Okay.
Eye witness ಆಧಾರದ ಮೇಲೇ ದೊಡ್ಡ ದೊಡ್ಡ ಕೊಲೆ ಇರ್ಬೋದು, ಬೇರೆ ಕೇಸ್ಗಳು, ಕೊಲೆ ಪ್ರಯತ್ನದ ಕೇಸ್ ಇರ್ಬೋದು, ದರೋಡೆ ಇರ್ಬೋದು, ಇವುಗಳೆಲ್ಲ ಐ ವಿಟ್ನೆಸ್ಗಳ ಆಧಾರದ ಮೇಲೆ ತೀರ್ಮಾನ ಆಗುತ್ತೆ.
ಓಕೆ.
ಐ ವಿಟ್ನೆಸ್ ಕೊಡುವಂಥ ಸಾಕ್ಷಿಗೆ ನ್ಯಾಯಾಲಯದಲ್ಲಿ ಅತ್ಯಂತ ಮಹತ್ತರವಾದ ಪ್ರಾಮುಖ್ಯತೆ ಇದೆ. ಆದರೆ ಇದು ಬೇಕು.
ಅತ್ಯಂತ ಮಹತ್ತರ ರಕ್ಷಣೆ ಕೂಡ ಬೇಕು ಇವತ್ತಿನ ಕಾಲಕ್ಕೆ ಅಂತ, ಮಹತ್ತರ ರಕ್ಷಣೆಯೂ ಬೇಕು ಐ ವಿಟ್ನೆಸ್ಗೆ.
ಆದರೆ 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 ಅತ್ಯಾಚಾರದ ಪ್ರಕರಣಗಳಲ್ಲಿದೆಯಲ್ಲ, ಇಲ್ಲಿ ನಿಮಗೆ ಐ ವಿಟ್ನೆಸ್ ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನಾಲ್ಕು ಗೋಡೆಗಳ ನಡುವೆ ನಡೆಯುವಂಥ ಒಂದು ಕ್ರೈಮ್.
ನಡುವೆ
ಇದಕ್ಕೆ ನ್ಯಾಯಾಲಯ ಕೂಡ ಯಾವುದೇ ರೀತಿಯ ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತೀವಲ್ಲ, ಐ ವಿಟ್ನೆಸ್ಸನ್ನು ಖಂಡಿತವಾಗಿಯೂ ಕೇಳಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ no need for Eye witness in these cases ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರು ಯಾರಾದರೂ ಐ ವಿಟ್ನೆಸ್ ಇದೆಯೇನ್ರಿ ಈ ಕೇಸಲ್ಲಿ ಅಂತ ನ್ಯಾಯಾಧೀಶರು ಖಂಡಿತವಾಗಿಯೂ ಕೇಳೋದಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಬರುತ್ತೆ.
ಹ್ಞೂ
ಅಂದರೆ ಯಾರು ಈ ಪ್ರಕರಣವನ್ನು ದಾಖಲಿಸಿದ್ದಾರೆ, ಆಕೆ ಯಾರು, ಆಕೆ ಆರೋಪಿಗೆ ಸಿಗೋಕೆ ಹೇಗೆ ಸಾಧ್ಯ?
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ
ಆಕೆ ಯಾರೋ ಅಪರಿಚಿತಳಲ್ಲ, ಆಕೆ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮಹಿಳೆ ಆಗಿದ್ದ ಪಕ್ಷದಲ್ಲಿ there is an access to the accused and also to the victim.
ಹ್ಞೂ ಹ್ಞೂ okay ಹ್ಞೂ
ಆ ಸಂತ್ರಸ್ತೆ ಮತ್ತು ಆರೋಪಿಗೆ ಸಿಗುವಂಥ ಅವಕಾಶಗಳಿದೆ.
ಹ್ಞೂ ಓಕೆ
ಇದೊಂದು ಸಾಂದರ್ಭಿಕ ಸಾಕ್ಷಿ ಮಾಡೋಕ್ಕೆ ಅವಕಾಶ ಇದೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಅವ್ರ ತಾಯಿ ಮನೇಲಿ ಇಲ್ಲದೇ ಇರುವಾಗ ಮಾಡಿದ್ರು ಅನ್ನುವಂಥ ಹೇಳಿಕೆಯನ್ನು ಬಂದಾಗ ಅದು ಸಹ ಸಾಂದರ್ಭಿಕ ಸಾಕ್ಷಿ.
ಹ್ಞೂ ಹ್ಞೂ
ಎಲ್ಲೋ ಹೋಗಿರ್ಬೋದು ಅವರು, ಆ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಮಾಡಿರ್ಬೋದು.
ಓ ಓ ಹ್ಞೂ
ಹೀಗೆ ಇದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಆಗುತ್ತೆ.
ಹ್ಞೂ
ಆಮೇಲೆ ಕೊನೆಯಲ್ಲಿ ಯಾರು ಜೊತೆಯಲ್ಲಿದ್ದರು, ನಾಳೆ ಬಲ್ ಬಂದು ಹೇಳುವಂಥ ಸಾಕ್ಷ್ಯಗಳಲ್ಲಿ ಯಾರು ಆ ಮನೆಯಲ್ಲಿದ್ದಂತಹ ಗಂಡಸು ಕೆಲಸಗಾರರಿದ್ದಾರೆ ಅವರನ್ನು ಸಹ ಈ ಕೇಸ್ನಲ್ಲಿ ಸಾಕ್ಷಿದಾರನಾಗಿ ಮಾಡಿದಾಗ ಅವರು ಸಾಂದರ್ಭಿಕವಾಗಿ ಹೌದು ಇಂತಹ ಮಾಡ್ತಾಯಿದ್ರು, ನನಗೆ ಈ ಸಂತ್ರಸ್ತೆ ಮತ್ತು ಮತ್ತಿತರ ಮಹಿಳೆಯರು ನನಗೆ ಹೇಳ್ತಾಯಿದ್ರು ನಾವು ಅಂತ ಹೇಳಿದ್ರು ಸಹ ಆವಾಗಲೂ ಸಹ ಅದೊಂದು ಉತ್ತಮವಾದಂಥ ಸಾಕ್ಷಿ ಆಗುತ್ತೆ.
ಹ್ಞೂ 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 ಓಕೆ
ಅದು
ಒಂದ್ ಸಾಕ್ಷಿ ಅಂತೂ ಇದೆಯಲ್ಲ ಈಗ, Karthik Karthik is there driver, ಆತನೇ ವಿಜುವಲ್ಸ್ನ ತಗೊಂಡಿದ್ದು ಅಂತಾನೂ ಒಪ್ಕೊಂಡಿರೋದ್ರಿಂದ ಆ ಥರದ್ದು ಒಂದು ಸಾಕ್ಷಿ ಅದು ಬಲವಾಗಿ ಸಿಗುತ್ತೆ ಅಂತ ನನ್ಗನ್ಸುತ್ತೆ.
ಹ್ಞೂ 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 okay ಹ್ಞೂ ಹ್ಞೂ
ಕಾರ್ತಿಕ್ಗೆ ಈ ಹಿಂದೆ ಆತನ ಹೆಂಡತಿ ಕೊಟ್ಟಂತಹ ಟಾರ್ಚರ್ ಆಗ್ಬೋದು, ನಮ್ಮ ಪಕ್ಷದಲ್ಲಿ ಅದು ಗೊತ್ತಿತ್ತು, ಆ ವಿಚಾರಗಳು ನಮ್ಗೆಲ್ರಿಗೂ ಗೊತ್ತಿತ್ತು.
ಓಕೆ ಹ್ಞೂ
ಕಾರ್ತಿಕ್ ಕೊಟ್ಟ ಟಾರ್ಚರ್, ಕಾರ್ತಿಕ್ ಹೆಂಡತಿಗೆ ಕೊಟ್ಟ ಟಾರ್ಚರು, ಅಬಾರ್ಷನ್ ಮಾಡಿಸಿದ್ದು, ಇವೆಲ್ಲವೂ ಎಲ್ಲವೂ ಕೂಡ ಪಕ್ಷದಲ್ಲಿ ಓಪನ್ ಆಗಿ ಚರ್ಚೆ ಆಗ್ತಾ ಇದ್ದಂಥ ವಿಷಯ.
ಹ್ಞೂ
ಹಂಗಂತೆ ಹಿಂಗಂತೆ ಅಂತ. ಸೊ ಅಂತೆ ಕಂತೆ ಆಗಿದ್ರಿಂದ ಮತ್ತೆ ಆತನು ಏನು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ದಾಖಲು ಮಾಡದೇ ಇದ್ದಿದ್ರಿಂದ, ಬಟ್ ಕೆಲ್ಸದವ್ರು ಬಂದು ಹೇಳ್ತಾರಾ ಅಂತ ಯೋಚನೆ ಮಾಡಿದ್ರೆ ಅದು ಡೌಟ್ಫುಲ್ಲು.
ಇಲ್ಲ ಇಲ್ಲ, ಇಲ್ಲಿ ಏನಾಗುತ್ತೆ, ಇಲ್ಲಿ ಇಲ್ಲಿ ನಜ್ಮಾ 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 ಈಗ ಬೇರೆ ರೀತಿ ಮಾತು ಕಾರ್ತಿಕ್ಗೆ ಮತ್ತು ಈ ಆರೋಪಿಗಿದ್ದಂಥ ಪರ್ಸ್ನಲ್ ಅದೇನಾದರೂ ಒಂದು ಸಮಸ್ಯೆ ಇತ್ತು, ದ್ವೇಷ ಇತ್ತು, ಕಿತ್ತಾಟ ಇತ್ತು, ಅದು ಬೇರೆ ಆಗುತ್ತೆ.
ಹ್ಮ್ ಗೋಜು
ಪ್ಯೂರ್ಲಿ ರೇಪ್ ಅಂತ ಬಂದಾಗ, ಈ ರೇಪ್ ಕೇಸ್ ಅಂತಲೇ ಬಂದಾಗ ಇಲ್ಲಿ ಯಾವಾಗಲೂ ಸಾಕ್ಷ್ಯಗಳು ಒಂದ ಮೆಡಿಕಲ್ ಎವಿಡೆನ್ಸ್, ಮೆಡಿಕಲ್ ಎವಿಡೆನ್ಸ್ನ ಟೈಮ್ ಮುಗಿದು ಹೋಗಿದೆಯಾ, ಈಗಲೂ ಸಾಧ್ಯ ಇದೆಯಾ ನನಗೆ ಗೊತ್ತಿಲ್ಲ.
ಹ್ಮ್ ಎವಿಡೆನ್ಸ್ ಇರಬೇಕು.
ಅದು ಮೂರು ವರ್ಷ ಹಿಂದೆ, ಮೂರು ವರ್ಷದ ಹಿಂದೆ, ನಾಲ್ಕು ವರ್ಷದ ಹಿಂದೆ ಆಗಿದ್ದಕ್ಕೆ ಯಾವ ಮೆಡಿಕಲ್ ಎವಿಡೆನ್ಸ್ನ ಯಾರು ತಂದು ಒಪ್ಸೋಕ್ಕೆ ಸಾಧ್ಯ?
ಹ್ಮ್ ಇವಾಗ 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 ಸಾಧ್ಯ ಆಗಲ್ಲ ಅದು. ಆದ್ರೆ ಆದ್ರೆ ಬೇರೆ ಬೇರೆ ಕೇಸ್ಗಳಲ್ಲಿ ನಾವು ನೋಡಿದಾಗ ಇಂಡಿಯನ್ ಕೋರ್ಟ್ ಸಿಸ್ಟಮ್ ಅಲ್ಲಿ, ಇಂಡಿಯನ್ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಬೇರೆ ಬೇರೆ ಕೇಸ್ಗಳನ್ನ ನಾವು ಇದರ ವಿಚಾರವಾಗಿಯೇ ನಾವು ನಾವು ಮತ್ತೆ ಕಥುವಾ ಇಶ್ಯೂಸ್ಗಳು ನಡೆದಾಗ್ಲೇನೆ ಒಂದಷ್ಟು ಸ್ಟಡಿ ಮಾಡಿದಾಗ ನಮ್ಗೊಂದು ಬೇಸಿಕಲಿ ಗೊತ್ತಾಗಿದ್ದು ಏನು ಅಂತ ಹೇಳಿದ್ರೆ, ಆ ಹೆಣ್ಣು ಮಗುವಿನ ಸ್ಟೇಟ್ಮೆಂಟ್ ಇದೆಯಲ್ಲ ಅದು ತುಂಬಾ ಮ್ಯಾಟರ್ ಆಗುತ್ತೆ ಈ ತರಹದ ಕೇಸ್ಗಳಲ್ಲಿ.
ಇನ್ನೊಂದು ಪುರುಷತ್ವ ಪರೀಕ್ಷೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಒಂದು ಕೇಸ್ ಅಲ್ಲ, it's a genocide.
Okay
ಬಹಳಷ್ಟು ಹೆಣ್ಮಕ್ಳು ಸಂತ್ರಸ್ತರಿರೋದ್ರಿಂದ ಸೊ ಸ್ಟೇಟ್ಮೆಂಟ್ಗಳೇ ಇಂಪಾರ್ಟೆಂಟ್ ಆಗಿ ನಿಲ್ಲುವಂಥದ್ದು.
ಹ್ಞೂ
ಮತ್ತೆ ಇವಾಗ ಸಿವಿಲ್ ಸೊಸೈಟೀಸ್ ತೆಗೆದುಕೊಂಡಿರುವಂತಹ ನಿರ್ಧಾರಗಳೇನಿದೆ, ಸಿವಿಲ್ ಸೊಸೈಟಿ ಜನ ಬೀದಿಗಿಳ್ದಿರೋದೇನಿದೆ, ಇದೊಂದು ಜನಾಂದೋಲನ ಆಗ್ತಾ ಇರೋದ್ರಿಂದ ಇದು ಏನ್ ವಕೀಲರೇ ಬೇರೆ ತರಹದ ಒಂದು ಸ್ಟ್ರಾಂಗ್ ಕೇಸ್ ಆಗಿ, ಮತ್ತಷ್ಟು ಸ್ಟ್ರಾಂಗ್ ಕೇಸ್ ಆಗಿ ಮಾರ್ಪಡೋದಕ್ಕೆ ಸಾಧ್ಯತೆಗಳಿದೆ.
ಹ್ಞೂ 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 ಓಕೆ ಹ್ಞೂ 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 ಫೈನ್.